ಈಗ ಮತ್ತೊಂದು ಪಾದಯಾತ್ರೆ ಮುಳುವಾಗಿ ಪರಿಣಮಿಸಿದೆ. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಕಹಳೆಯನ್ನ ಮೊಳಗಿಸಿದ್ವು. ಇದು ಸಿದ್ದರಾಮಯ್ಯನವರ ಕ್ಲೀನ್ ಇಮೇಜ್ಗೆ ಧಕ್ಕೆ ತಂದಿರೋದಂತೂ ಸುಳ್ಳಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈಗ ಸಾಲು ಸಾಲು ಸಂಕಷ್ಟಕ್ಕೆ ಸಿಲುಕಿ ಹಾಕಿಕೊಂಡಿದ್ದಾರೆ. ಬೆಂಗಳೂರಿನಿಂದ ಬಳ್ಳಾರಿಗೆ ತೊಡೆ ತಟ್ಟಿ ಬಿಜೆಪಿಯ ವಿರುದ್ಧ ಪಾದಯಾತ್ರೆ ನಡೆಸಿದಂತಹ ಸಿದ್ದರಾಮಯ್ಯನವರಿಗೆ ಈಗ ಮತ್ತೊಂದು ಪಾದಯಾತ್ರೆ ಮುಳುವಾಗಿ ಪರಿಣಮಿಸಿದೆ. ಬೆಂಗಳೂರಿನಿಂದ ಮೈಸೂರಿಗೆ ಬಿಜೆಪಿ ಮತ್ತು ಜೆಡಿಎಸ್ ದೋಸ್ತಿ ಪಕ್ಷಗಳು ಸೇರಿ ಪಾದಯಾತ್ರೆ ನಡೆಸಿ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಕಹಳೆಯನ್ನ ಮೊಳಗಿಸಿದ್ವು. ಈಗ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ ಮೇಲೆ ಸಿದ್ದರಾಮಯ್ಯನವರಿಗೆ ಸಾಲು ಸಾಲು ಸಂಕಷ್ಟಗಳು. ಮೊದಲನೇದಾಗಿ ಅವರ ಪತ್ನಿ ಶ್ರೀಮತಿ ಪಾರ್ವತಿಯವರು ಯಾವತ್ತೂ ಕೂಡ ಬಹಿರಂಗ ಸಮಾರಂಭಗಳಲ್ಲಿ, ಸಭೆಗಳಲ್ಲಿ ಕಾಣಿಸಿಕೊಂಡಂಥವರಲ್ಲ, ಸಾರ್ವಜನಿಕ ಜೀವನದಲ್ಲಿ ಇದ್ದಂಥವರಲ್ಲ. ಈಗ ಪತ್ನಿಯ ಮೇಲೆ ಏನಾದರೂ ಎಫ್ I R ದಾಖಲಾಗುತ್ತಾ ಅನ್ನೋದು ಒಂದು ಸಂಕಷ್ಟ. ಆದರೆ ಈಗಾಗಲೇ ಸಿಎಂ ಬದಲಾವಣೆಯ ಕೂಗು ಕೇಳ್ತಾ ಇತ್ತು, ಸಂಪುಟ ಸಹೋದ್ಯೋಗಿಗಳು ತರಹೇವಾರಿ ಮಾತನಾಡ್ತಾ ಇದ್ರು. ಅವೆಲ್ಲವಕ್ಕೂ ಸೆಡ್ಡು ಹೊಡೆದು ಬಂದಂಥ ಸಿದ್ದರಾಮಯ್ಯನವರಿಗೆ ಈಗ ಅವರ ಒಂದು ಸಿಎಂ ಸ್ಥಾನವನ್ನು ಉಳಿಸಿಕೊಳ್ಳುವ ಗಟ್ಟಿತನವನ್ನು ತೋರಿಸಬೇಕು. ಮತ್ತೊಂದು, ರಾಜಕೀಯವಾಗಿ ತಮಗೆ ಇದ್ದಂಥ ಕ್ಲೀನ್ ಇಮೇಜ್, ಇಷ್ಟು ದಶಕಗಳ ರಾಜಕೀಯ ಜೀವನದಲ್ಲಿ ಸಿದ್ದರಾಮಯ್ಯನವರಿಗೆ ಯಾವುದೇ ಭ್ರಷ್ಟಾಚಾರದ ಆರೋಪ ಇರಲಿಲ್ಲ. ಈಗ ಬಂದಂತಹ ಮೂಡಾ ಹಗರಣ ಪ್ರಾಸಿಕ್ಯೂಷನ್ನಿಂದ ಬಚಾವಾಗಲಿಕ್ಕೆ ಅವರಿಗಿದ್ದಂಥ ಕ್ಲೀನ್ ಇಮೇಜ್ ಅನ್ನು ಉಳಿಸಿಕೊಳ್ಳುವಂತಹ ಸಂದಿಗ್ಧ ಸ್ಥಿತಿಯಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಸಿಲುಕಾಕೊಂಡಿದ್ದಾರೆ. ಎಲ್ಲರ ಕಾಲೆಳೆಯುತ್ತೆ ಕಾಲ ಅಂತಾರಲ್ಲ, ಅದು ಸಿದ್ದರಾಮಯ್ಯನವರ ರಾಜಕೀಯ ಜೀವನದಲ್ಲೂ ನಿಜ ಆಗೋ ಥರ ಕಾಣ್ತಾ ಇದೆ. ಯಾಕಂದ್ರೆ ಬೆಂಗಳೂರಿನಿಂದ ಬಳ್ಳಾರಿಗೆ ಗಣಿ ಅಕ್ರಮದ ವಿರುದ್ಧ, ಗಣಿ ದಣಿಗಳ ವಿರುದ್ಧ ವಿಧಾನಸಭೆಯಲ್ಲಿ ತೊಡೆ ತಟ್ಟಿ ಬೆಂಗಳೂರಿನಿಂದ ಬಳ್ಳಾರಿಗೆ ಪಾದಯಾತ್ರೆ ಹೋಗಿದ್ದಂತಹ ಕಾಂಗ್ರೆಸ್ ಅಂಡ್ ಟೀಮ್, ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಹೋಗಿದ್ದಂಥ ಟೀಮ್ಗೆ ಈಗ ಮತ್ತೊಂದು ಪಾದಯಾತ್ರೆ ತಿರುಗುಬಾಣ ಆಗಿದೆ. ಬೆಂಗಳೂರಿನಿಂದ ಮೈಸೂರಿಗೆ ಬಿಜೆಪಿ ಜೆಡಿಎಸ್ ಮಿತ್ರ ಪಕ್ಷಗಳು ಸೇರಿ ಮೂಡಾದಲ್ಲಿ ನಡೆದಿದೆ ಎನ್ನಲಾದ ಹದಿನಾಲ್ಕು ಸೈಟ್ಗಳನ್ನ ಸಿದ್ದರಾಮಯ್ಯನವರ ಶ್ರೀಮತಿಯವರು ಅಕ್ರಮವಾಗಿ ಪಡೆದಿದ್ದಾರೆ ಎನ್ನಲಾದ ಆರೋಪವನ್ನ ಮಾಡುತ್ತಾ ಬೆಂಗಳೂರಿನಿಂದ ಮೈಸೂರಿಗೆ ಮೂಡಾ ಪಾದಯಾತ್ರೆಯನ್ನು ಮಾಡಿದ್ರು ಬಿಜೆಪಿ ಮತ್ತು ಜೆಡಿಎಸ್ನ ಮಿತ್ರ ಪಕ್ಷಗಳು. ಈ ಪಾದಯಾತ್ರೆಯ ನಂತರ ಟಿ ಜೆ ಅಬ್ರಹಾಂ ಅವರ ದೂರಿಗೆ ಸಂಬಂಧಿಸಿದಂತೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ನೀಡಿದ್ದಾರೆ. ಪ್ರಾಸಿಕ್ಯೂಷನ್ ಅನುಮತಿಯ ನಂತರ ಸಿದ್ದರಾಮಯ್ಯನವರು ನೈತಿಕವಾಗಿ ಜವಾಬ್ದಾರಿ ಹೊತ್ತು ಆ ಸ್ಥಾನದಿಂದ ಕೆಳಗಿಳಿಬೇಕು, ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತ ಬಿಜೆಪಿ ಮತ್ತು ಜೆಡಿಎಸ್ನ ನಾಯಕರು ಒತ್ತಾಯಿಸ್ತಾ ಇದ್ದಾರೆ. ನಾನೇನ್ ತಪ್ಪು ಮಾಡಿದ್ದೀನಿ, ನಾನ್ಯಾಕೆ ರಾಜೀನಾಮೆ ಕೊಡ್ಲಿ ಅಂತ ಹೇಳಿ ಸಿದ್ದರಾಮಯ್ಯನವರು ಅವರನ್ನ ಅವರು ಸಮರ್ಥನೆ ಮಾಡ್ಕೋತಾ ಇದ್ದಾರೆ.
ಹಲವಾರು ಮುಖ್ಯಮಂತ್ರಿಗಳು ರಾಜ್ಯವನ್ನು ಆಳಿದ್ದಾರೆ. ಆ ಮುಖ್ಯಮಂತ್ರಿಗಳ ಶ್ರೀಮತಿಯವರು, ಆ ಮುಖ್ಯಮಂತ್ರಿಗಳ ಧರ್ಮಪತ್ನಿಗಳು ಒಂದಿಲ್ಲೊಂದು ವೇದಿಕೆಯಲ್ಲಿ ಕಾಣಿಸ್ಕೊಂಡಿದ್ರು ಸಾರ್ವಜನಿಕವಾಗಿ. ಆದರೆ ಇದಕ್ಕೆ ವ್ಯತಿರಿಕ್ತವಾಗಿ ಸಿದ್ದರಾಮಯ್ಯನವರ ಧರ್ಮಪತ್ನಿ ಶ್ರೀಮತಿ ಪಾರ್ವತಿಯವರು ಸಿದ್ದರಾಮಯ್ಯನವರು ಎರಡನೇ ಅವಧಿಗೆ ಮುಖ್ಯಮಂತ್ರಿ ಆದರೂ ಕೂಡ ಮೊದಲ ಅವಧಿ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಐದು ವರ್ಷಗಳ ಕಾಲ, ಈ ಎರಡನೇ ಅವಧಿಯಲ್ಲಿ ಒಂದೂವರೆ ವರ್ಷಗಳ ಕಾಲ ಮುಖ್ಯಮಂತ್ರಿ ಆದರೂ ಕೂಡ ಯಾವುದೇ ಸಾರ್ವಜನಿಕ ವೇದಿಕೆಯಲ್ಲಿ ಕಾಣಿಸಿಕೊಂಡವರಲ್ಲ, ಯಾವುದೇ ಖಾಸಗಿ ಅಥವಾ ಸರ್ಕಾರಿ ಕಾರ್ಯಕ್ರಮಗಳಲ್ಲೂ ಕಾಣಿಸಿಕೊಂಡವರಲ್ಲ. ಅಂತಹ ಒಬ್ಬ ಮಹಿಳೆಯ ಮೇಲೆ ಈಗ ಹದಿನಾಲ್ಕು ಸೈಟುಗಳ ಆರೋಪ ಬಂದಿರೋದು ಸಿದ್ದರಾಮಯ್ಯನವರಿಗೆ ಬಿಸಿ ತುಪ್ಪ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಸಾರ್ವಜನಿಕ ವೇದಿಕೆಗಳಲ್ಲಿ ಕಾಣಿಸಿಕೊಳ್ಳದೇ ಇರುವಂತಹ ಅವರ ಧರ್ಮಪತ್ನಿ ಕಾನೂನಿನ ಕಟಕಟೆಗೆ ಬರಬೇಕಾಗಿದೆ. ಅವರ ವಿರುದ್ಧ ಈಗ ದೂರು ದಾಖಲಾಯಿತು ಅಂದ್ರೆ, ಎಫ್ ಐ ಆರ್ ದಾಖಲಾಯಿತು ಅಂದ್ರೆ ಆ ತನಿಖೆಯನ್ನ ಪಾರ್ವತಿಯವರು ಎದುರಿಸಬೇಕಾಗುತ್ತೆ. ಹಾಗಾದ್ರೆ ಸಾಲು ಸಾಲು ಸಂಕಷ್ಟಗಳಲ್ಲಿ ಮೊದಲನೇ ಸಂಕಷ್ಟ ಸಿದ್ದರಾಮಯ್ಯನವರಿಗೆ ಯಾವುದಪ್ಪ ಅಂದ್ರೆ ಅವರ ಧರ್ಮಪತ್ನಿ ತನಿಖೆಯ ವ್ಯಾಪ್ತಿಗೆ ಒಳಪಟ್ಟಿರೋದು ಸಿದ್ದರಾಮಯ್ಯನವರಿಗೆ ಸಂಕಷ್ಟವನ್ನ ತಂದಿಟ್ಟಿದೆ. ವಿರೋಧ ಪಕ್ಷಗಳಿಗೆ ಸಿದ್ದರಾಮಯ್ಯನವರ ವಿರುದ್ಧ ಇರುವಂತಹ ಅಪಸ್ವರ ಯಾವುದಿತ್ತು ಅಂದ್ರೆ ಅವರೊಬ್ಬ ಹಿಂದೂ ವಿರೋಧಿ ಅನ್ನುವಂಥದ್ದಿತ್ತು. ಸಿದ್ದರಾಮಯ್ಯನವರ ವಿರುದ್ಧ ಯಾವುದೇ ಗುರುತರವಾದಂತಹ ಭ್ರಷ್ಟಾಚಾರದ ಆರೋಪ ಇಲ್ಲಿಯವರೆಗೂ ಇರಲಿಲ್ಲ. ಯಾವುದಾದ್ರೂ ಸ್ಟ್ರಾಂಗ್ ಆಗಿ ಅಲಿಗೇಷನ್ ಮಾಡಬೇಕು ಅಂತ ಹೇಳಿ ವಿರೋಧ ಪಕ್ಷಗಳು ನಿಂತ್ಕೊಂಡ್ರೆ ಇವರು ಭ್ರಷ್ಟಾಚಾರ ಮಾಡಿದ್ದಾರೆ ಅನ್ನುವಂಥ ಸಾಕ್ಷ್ಯಾಧಾರಗಳನ್ನ ಕೊಡುವಲ್ಲಿ ವಿರೋಧ ಪಕ್ಷಗಳು ಯಶಸ್ವಿ ಆಗಿರಲಿಲ್ಲ. ಅರ್ಕಾವತಿ ಡಿನೋಟಿಫಿಕೇಶನ್ ಪ್ರಕರಣ ಏನೋ ಸ್ವಲ್ಪ ಮಟ್ಟಿಗೆ ಅವಾಗ ಸದ್ದು ಮಾಡಿತ್ತಾದ್ರೂ ಅದರಲ್ಲಿ ಸಿದ್ದರಾಮಯ್ಯನವರು ತಪ್ಪಿದೆ ಅಂತ ಹೇಳಿ ಪ್ರೂವ್ ಮಾಡುವಲ್ಲಿ ವಿರೋಧ ಪಕ್ಷಗಳು ವಿಫಲರಾಗಿದ್ವು. ಆದರೆ ಈ ಮೂಡ ಹಗರಣದಿಂದ ವಿರೋಧ ಪಕ್ಷಗಳಿಗೆ ಸ್ವಲ್ಪ ಶಕ್ತಿ ಬಂದಂಗಾಗಿದೆ. ಸಿದ್ದರಾಮಯ್ಯನವರು ಅಕ್ರಮವಾಗಿ ಅಲ್ಲಿ ಅಧಿಕಾರದ ದುರ್ಬಳಕೆ ಮಾಡಿದ್ದಾರೆ ಅನ್ನುವಂಥ ಗುರುತರವಾದ ಆರೋಪ ಇದೆ. ಇದು ಸಿದ್ದರಾಮಯ್ಯನವರ ಕ್ಲೀನ್ ಇಮೇಜ್ಗೆ ಧಕ್ಕೆ ತಂದಿರೋದಂತೂ ಸುಳ್ಳಲ್ಲ. ಯಾಕಂದ್ರೆ ತನ್ನ ನಲವತ್ತು ವರ್ಷಗಳ ಸುದೀರ್ಘ ರಾಜಕೀಯ ಜೀವನದಲ್ಲಿ ಎಲ್ಲಿಯೂ ಭ್ರಷ್ಟಾಚಾರದ ಒಂದು ಕಪ್ಪು ಚುಕ್ಕೆಯನ್ನು ಇಟ್ಟುಕೊಳ್ಳದೇ ಇರುವಂತಹ ಸಿದ್ದರಾಮಯ್ಯನವರು ಈಗ ಈ ಹದಿನಾಲ್ಕು ಸೈಟ್ಗಳ ಒಂದು ಅಕ್ರಮವಾದಂತಹ ಹಗರಣದ ಭ್ರಷ್ಟಾಚಾರ ಪ್ರಕರಣದಲ್ಲಿ ಪಾಲ್ಗೊಂಡಿದ್ದಾರೆ ಅನ್ನುವಂಥ ಅವರ ರಾಜಕೀಯ ಅಂತಿಮ ಕ್ಷಣಗಳಲ್ಲಿ ರಾಜಕೀಯ ಇನ್ನೇನೋ ಸಿಎಂ ಬದಲಾವಣೆ ಆಗ್ತಾರೆ ಅನ್ನುವಂಥ ಮಾತುಗಳು ಇದ್ದಂಥ ಸಮಯದಲ್ಲಿ ಈ ರೀತಿಯ ಆರೋಪ ಬಂದಿರೋದು ಸಿದ್ದರಾಮಯ್ಯನವರಿಗೆ ತೀವ್ರತರವಾದಂಥ ಇರುಸುಮುರುಸನ್ನ ಉಂಟು ಮಾಡಿದೆ.